ಓಕೆ, ಸದ್ಯಕ್ಕೆ ಸಿಚುವೇಶನ್ ಗಣೇಶನ ಕಂಟ್ರೋಲ್ಗೆ ಬಿಟ್ಬಿಟ್ಟು ಸರೆಂಡರ್ ಮಾಡಿ, ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇದೆ. ಇನ್ನೆರಡು ದಿನದಿಂದ ಎರಡು ತಿಂಗಳ ಒಳಗೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಪ್ರಮುಖವಾದ ಬದಲಾವಣೆ ಬರೋದ್ರಲ್ಲಿ ಇದೆ. ಇನ್ನು ಎರಡು ದಿನದಿಂದ ಎರಡು ತಿಂಗಳ ಒಳಗೆ ಅಥವಾ ಐವತ್ತು ದಿನಗಳ ಒಳಗೆ ಸ್ಥಳ ಬದಲಾವಣೆ ಮಾಡೋದ್ರಲ್ಲಿ ಇದ್ದೀರಾ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಶಕ್ತಿ ಪೀಠಕ್ಕೆ ದರ್ಶನಕ್ಕೆ ಹೋಗ್ತೀರಾ, ಅಲ್ಲಿಂದ ನಿಮಗೆ ಸಾಕಷ್ಟು ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ನೀವು ಹೋಗುವಂಥ ಪ್ರಯಾಣಕ್ಕೇನೆ ಬೇರೆಯವರು ಕೂಡ ನಿಮಗೆ ಪ್ರಯಾಣದಲ್ಲಿ ಭೇಟಿನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಭೇಟಿ ಭೇಟಿ ಭೇಟಿ, ನೀವು ಹೋಗೋ ಕಡೆನೇ ನಿಮಗೆ ಅಚಾನಕ್ಕಾಗಿ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಕೊಲೀಗ್ ಇರ್ಬೋದು, ದುಶ್ಮನ್ ಇರ್ಬೋದು ಅಥವಾ ಹಿತೈಷಿ ಇರ್ಬೋದು, ಯಾರೋ ಒಬ್ಬರು ಭೇಟಿ ಮಾಡ್ತಾರೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಶಕ್ತಿ ಗಣಪತಿಯ ಆಶೀರ್ವಾದದಿಂದ ಅಥವಾ ಪ್ರತ್ಯಂಗಿರ ದೇವಿಯ ಆಶೀರ್ವಾದದಿಂದ ಅಥವಾ ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಿಮ್ಮ ಪ್ರಯಾಣ ಸುಖಕರವಾಗಿ ಇದೆ ಅನ್ನುವಂಥದ್ದು ಇದೆ. ಸೊ ವೆಹಿಕಲ್ ಕಡೆ ಗಮನನ ಕೊಡಿ, ಗುರ್ ಗುರ್ ಅಂತ ಹೋಗಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಅಮಾಯಕರ ಮುಖವಾಡ ಹಾಕ್ಕೊಂಡಿರೋರ್ ಬಗ್ಗೆ ಗಮನನ ಕೊಡಿ. ಅಮಾಯಕರ ಥರ ಕಾಣಿಸ್ತಾರೆ, ಒಳ್ಳೇದೇ ಮಾಡೋ ಥರ ಇದ್ದಾರೆ. ಯಾರೋ ನಿಮಗೆ ತುಂಬ ಒಳ್ಳೆತನದಿಂದ ಏನೋ ಕೊಡಕ್ಕೆ ಬರ್ತಾರೆ, ಆದರೆ ಅದರಲ್ಲಿ ಯಾವುದೇ ಒಳ್ಳೆತನ ಇಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಏನಾದರೂ ಊಟ ತಿಂಡಿಯ ವಿಚಾರದಲ್ಲಿ ಅಪರಿಚಿತರು ನಿಮ್ಗೇನೇ ಕೊಟ್ಟರು ಅದನ್ನು ತಗೊಂಬೇಡಿ ಅನ್ನುವಂಥದ್ದು ಇದೆ. ಅಪರಿಚಿತರು ಕೊಡುವಂಥ ಔಷಧಿಯಲ್ಲಿ ಏನೋ ಸಮಸ್ಯೆ ಇದೆ ಅನ್ನುವಂಥದ್ದು ಇದೆ. ಅದು ಸ್ವೀಟ್ ಆಗಿರಬಹುದು, ಪಾನಿಪುರಿ ಆಗಿರಬಹುದು, ಗೋಲ್ಗಪ್ಪ ಆಗಿರಬಹುದು, ಅಥವಾ ಸಮೋಸ ಕಚೋರಿ ಆಗಿರಬಹುದು, ಅಥವಾ ಲಡ್ಡು ಆಗಿರಬಹುದು, ಅಥವಾ ಔಷಧಿ ಆಗಿರಬಹುದು, ಎನಿಥಿಂಗ್. ಒಟ್ಟಿನಲ್ಲಿ ಇದು ಎಸ್ಪೆಷಲಿ ಟ್ರಾವೆಲ್ ಮಾಡಬೇಕಾದ್ರೆ, ಪ್ರಯಾಣ ಹೋದಂಥ ಸಮಯದಲ್ಲಿ ಅಪರಿಚಿತರು ಏನೇ ಕೊಟ್ಟರು ತಿನ್ನಬೇಡಿ. ಓಕೆ, ನಂಗೆ ಗೊತ್ತಿಲ್ಲ ಯಾಕೆ ಇದು ಇಂಪಾರ್ಟೆಂಟ್ ಮೆಸೇಜ್ ಅಂತ, but it is very important message. ಜೊತೆಗೆ ಈ ವ್ಯಕ್ತಿ ಕೂಡ ನಿಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಇದ್ದಾರೆ. ಅನಾಮಿಕ ವ್ಯಕ್ತಿ ಕೂಡ ಆಗಿರಬಹುದು, ದೂರದ ಸಂಬಂಧಿಕರು ಕೂಡ ಆಗಿರಬಹುದು, ಅಥವಾ ಪರಿಚಯಸ್ಥರು ಕೂಡ ಆಗಿರಬಹುದು. ತುಂಬ ಇನ್ನೋಸೆಂಟ್ ಅಂತ ಮುಖವಾಡ ಹಾಕೊಂಡಿರುವಂಥ ವ್ಯಕ್ತಿ ಇಲ್ಲಿ ಯಾವುದೇ ಇನ್ನೋಸೆಂಟನ್ನು ಇಟ್ಕೊಂಡಿಲ್ಲ, ಓನ್ಲಿ ಸೆಂಟಿಂಗ್ ಪರ್ಸನ್ ಆಗಿರ್ತಾರೆ. ಓಕೆ, ನಂಗೆ ಗೊತ್ತಿಲ್ಲ ಯಾಕಾಗಿದೆ ಅಂತ, ಬಟ್ ಆ ಥರ ಇದೆ. ಸದ್ಯಕ್ಕೆ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಶತ್ರುಗಳೆಲ್ಲರೂ ಕೂಡ ರಿಲ್ಯಾಕ್ಸ್ ಮಾಡ್ತಿದ್ದಾರೆ, ನೀವು ಯಾಕೆ ತುಂಬ ಸೀರಿಯಸ್ ಆಗಿದ್ದೀರಾ ಅಂತ ಗಣೇಶ ಕೇಳ್ತಾ ಇದ್ದಾರೆ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸಿಂಗ್ ಎನರ್ಜಿಲಿ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಕೈ ಕಾಲಿನ ಕಿರು ಬೆರಳು, ಈ ಬೆರಳು ತುಂಬ ಇಂಪಾರ್ಟೆಂಟ್, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತುಂಬ ವಿಶೇಷವಾದಂಥ ಒಬ್ಬ ವ್ಯಕ್ತಿನ ಭೇಟಿ ಮಾಡ್ತೀರಾ, ತುಂಬ ಇಂಪಾರ್ಟೆಂಟ್ ಪರ್ಸನ್ ನಿಮ್ಮ ಲೈಫಲ್ಲಿ ಯಾರಿದ್ರು ಅವರನ್ನು ಭೇಟಿ ಮಾಡುವಂಥ ಸಾಧ್ಯತೆ ಇದೆ. ರಿಯೂನಿಯನ್ ಎನರ್ಜಿ ಇದೆ. ಎಕ್ಸ್ ವಾಪಸ್ ಬರ್ಬೋದು ಅಥವಾ ಹಳೆ ಫ್ರೆಂಡ್ ವಾಪಸ್ ಬರ್ಬೋದು. ಯಾರನ್ನೋ ನೀವು ಭೇಟಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಭೇಟಿ ಒಳ್ಳೆಯ ರೀತಿಲಿ ಇರುತ್ತಾ ಕೆಟ್ಟ ರೀತಿಲಿ ಇರುತ್ತಾ ಅಂದರೆ, ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವ್ರ ಭೇಟಿ ತುಂಬ ಚೆನ್ನಾಗಿ ಹೋಗುತ್ತೆ, ಇನ್ನು ಕೆಲವ್ರ ಭೇಟಿ ಅವ್ರು ನಿಮ್ಮನ್ನು ಭೇಟಿಯಾಗಿದ್ದ ತಕ್ಷಣ ಅವರ ಜೀವನ the end ಆಗುತ್ತೆ ಅನ್ನುವಂಥದ್ದು ಇದೆ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಓಕೆ, ಸೊ ಡಿವೈನ್ ಸಪೋರ್ಟ್ ಇದೆ. ಒಂದು ನ್ಯೂ ಲೈಫ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಒಂದು ನ್ಯೂ ಎಂಡಿಂಗ್ ಬರ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಬರ್ತಾ ಇದೆ. ನಿಮ್ಮನ್ನು ನೀವು ಹೆಚ್ಚು ಅರ್ಥ ಮಾಡ್ಕೊಳ್ಬೇಕು. ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಕನ್ನಡಿ ಮುಂದೆ ಒಂದು ಐದು ನಿಮಿಷ ನಿಂತ್ಕೊಳ್ಳಿ, ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗತ್ತೆ. ತಲೆಗೆ ಹೆಲ್ಮೆಟ್ ಹಾಕ್ಕೊಳೋದನ್ನ ಮರಿಬೇಡಿ. ಯಾಣಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಷ್ಟು ಅವಘಡಗಳು ಎದುರಾಗತ್ತೆ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ನಡಿತೀನಿ ಅಂದಮೇಲೆ ಭಕ್ತಿ ಮಾರ್ಗದಲ್ಲಷ್ಟೇ ನಡಿಬೇಕು, ಭಕ್ತಿ ಮಾರ್ಗ ಬಿಟ್ಟು ಬೇರೆ ಮಾರ್ಗದಲ್ಲಿ ನಡಿಬಾರ್ದು ಅನ್ನುವಂಥದ್ದು ಇದೆ. ದೇಶದ್ರೋಹದ ಕೃತ್ಯಗಳನ್ನ ಕೆಲವರು ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರು ಏನನ್ನು ಕದೀತಾ ಇದ್ದಾರೆ, ನೀರಿರಬಹುದು ಅಥವಾ ಜಾಗ ಇರಬಹುದು, ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಪ್ರಾಮಿಸ್ ಫಾರ್ ಫ್ಯೂಚರ್ ಇದೆ. ಸೊ ಮುಂದಿನ ದಿನಗಳು ಖಂಡಿತವಾಗ್ಲೂ ಒಳ್ಳೆಯದಾಗಿ ಇದೆ. ಯಾರೋ ನಮ್ಮನ್ನು ಬಿಟ್ಟು ಹೋಗ್ತಾರೆ, ಪರ್ಮನೆಂಟಾಗಿ ಹೋಗೋ ಸಮಯ ಬಂದಾಯಿತು, ಸೊ ಅವರು ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೀಲಿಂಗ್ ಫ್ಯೂಚರ್ ಚೆನ್ನಾಗಿದೆ, ಮುಂದಿನ ಜೀವನ ಅಥವಾ ಮುಂದಿನ ಜನ್ಮ ಚೆನ್ನಾಗಿದೆ ಅನ್ನುವಂಥದ್ದು ಇದೆ. ಯಾರು ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಯಾರು ಬಿಟ್ಟು ಹೋಗ್ತೀರಾ ಹಾಗೆ ಆಗಲಿ, ದೀರ್ಘಾಯುಷ್ಮಾನ್ ಭವ. ಬಟ್ ಯಾರೋ ಒಂದು ಸೆಲೆಬ್ರಿಟಿ ರೇಂಜಲ್ಲಿ ಇರುವಂಥವ್ರು ಬಿಟ್ಟು ಹೋಗ್ತಾರೆ ನಮ್ಮನ್ನು ಅನ್ನುವಂಥದ್ದು ಇದೆ. ಪಾಪು ಬರೋದ್ರಲ್ಲಿ ಇದೆ. ಈ ವರ್ಷದ ಗೌರಿ ಗಣೇಶ ನಿಮಗೆ ಶುಭಾಶೀರ್ವಾದನ ತೊಗೊಂಬರುತ್ತೆ ಅನ್ನುವಂಥದ್ದು ಇದೆ. ಅವಳಿ ಜವಳಿ ಗಂಡು ಮಕ್ಕಳಾಗುವಂಥ ಸಾಧ್ಯತೆಗಳು ಯಾರಿಗೋ ಇದೆ. ಹೆಣ್ಮಗು ಆದರೂ ಖುಷಿ ಪಡಿ, ಗಂಡು ಮಗು ಆದರೂ ಖುಷಿ ಪಡಿ, ಒಟ್ಟಿನಲ್ಲಿ ಮಗು ಆಗ್ತಿದೆ, ಆ ಮಗು ಆಗೋದಕ್ಕೆ ಖುಷಿನ ಪಡಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ನಿಮ್ಮ ತಾಯಿ ಅಥವಾ ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಫೀಮೇಲ್ ಪರ್ಸನ್, ಎಸ್ಪೆಷಲಿ ಪೇರೆಂಟ್ ಆಗಿರುವಂಥವ್ರು, ಬಾಣ್ತಿ ಇರ್ಬೋದು, ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ. ಪ್ರೆಗ್ನೆಂಟ್ ಇರ್ಬೋದು, ಬಾಣ್ತಿ ಇರ್ಬೋದು, ಅಥವಾ ಅಮ್ಮ ಮಕ್ಕಳ ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ. ಇದು ನಿಮಗೆ ಕಣ್ಣೀರು ಹಾಕುವಂಥ ಸಮಯನ ಬೇಗನೆ ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಅವರು ನಗ್ನಾಗ್ತಾ ಇರೋ ಹಾಗೆ ನೋಡ್ಕೊಳ್ಳಿ, ಅವರ ಜೀವನದಲ್ಲಿ ಬದಲಾವಣೆನ ತಗೊಂಬರೋದಕ್ಕೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಗಣೇಶ ನಿಮ್ಮ ಜೀವನದಲ್ಲಿ ಬದಲಾವಣೆನ ತರ್ತಾ ಇದೆ. ಎಸ್ಪೆಷಲಿ ಮದರ್, ಸಿಂಗಲ್ ಪೇರೆಂಟ್ ಯಾರಿದ್ದಾರೆ ಅವ್ರ ಜೀವನದಲ್ಲಿ ಹೆಚ್ಚಿನ ಬದಲಾವಣೆನ ತರ್ತಾ ಇದೆ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ನಿಮ್ಮ ಗ್ರಹಗತಿಗಳು ನನ್ನ ಕಂಟ್ರೋಲಲ್ಲಿ ಇದೆ, ನಾನು ಬಿಟ್ಕೊಡೋದಿಲ್ಲ ಮಗು ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾ ಇದ್ದಾರೆ. ಸೊ ಗಣೇಶ ಶನಿ ಮಹಾತ್ಮನ ಕಂಟ್ರೋಲ್ ಮಾಡ್ತಿದ್ದಾರೆ. ಸಾಧ್ಯ ಆದರೆ ಶುಕ್ರ ಶನಿ ಶಾಂತಿನ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಬಟ್ಟೆ ಗಿಫ್ಟ್ ಬರೋದ್ರಲ್ಲಿ ಇದೆ, ಸೀರೆ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ವಸ್ತ್ರ ವಸ್ತ್ರಾಭರಣ ಉಡುಗೊರೆಯಾಗಿ ಬರುತ್ತೆ, ಎಂಗೇಜ್ಮೆಂಟ್ ನಡೀತಾ ಇದೆ ಅನ್ನುವಂಥದ್ದು ಇದೆ. ಗಣೇಶನ್ನ ಕೂರಿಸಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ದೇವತಾ ಕಾರ್ಯವಾಗಿ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋ ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆ ಇದೆ ಇಲ್ಲಿ. ಸೊ ಸೀಕ್ರೆಟಾಗಿ ಯಾರೋ ಗಿಫ್ಟ್ ಕೊಡೋದ್ರಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಅದನ್ನು ಭಕ್ತಿಯಿಂದ ಸ್ವೀಕಾರ ಮಾಡಿ, ದೇವರ ಪ್ರಸಾದ ಆಗಿರಬಹುದು ಅಥವಾ ಸೀಕ್ರೆಟಾಗಿ ಯಾತ್ರಿಗಳು ನಿಮಗೇನು ಅಂದರೆ ಎಲ್ಲೋ ಯಾತ್ರೆಗೆ ಹೋಗಿ ಬಂದು ಯಾರೋ ಏನೋ ಕೊಡ್ತಾರೆ, ಅದನ್ನು ಸ್ವೀಕಾರ ಮಾಡಿ, ಅದರಿಂದ ನಿಮಗೆ ಹೆಚ್ಚು ಬ್ಲೆಸ್ಸಿಂಗ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಚಂಡಮಾರುತ ಬೀಸುವಂಥ ಸಾಧ್ಯತೆ ಇದೆ, ಸುಂಟರ್ ಗಾಳಿ ಬೀಸುವಂಥ ಸಾಧ್ಯತೆಗಳು ಕೂಡ ಇದೆ. ಬಿಸಿಲಿನಲ್ಲಿ ಸುಂಟರ್ ಗಾಳಿ ನೋಡುವಂಥ ಸೌಭಾಗ್ಯ ಅಥವಾ ಚಂಡಮಾರುತ ನೋಡುವಂಥ ಸೌಭಾಗ್ಯ ನಮ್ಮದಾಗತ್ತೆ. ಹೀಗೆ ಇನ್ನೋಸೆನ್ಸ್ ಆಗಿ ಇರಿ, ಭಕ್ತಿ ಮಾರ್ಗದಲ್ಲಿ ಇರಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ವೆಯ್ಟ್ ಗೇನ್ ಆಗ್ತಾನೆ ಇದೆ, ಹೊಟ್ಟೆ ನಿಮ್ಮದು ಕಂಟ್ರೋಲಿಗೆ ತೊಗೊಂಬನ್ನಿ, ಬೇಡ ಈ ಥರ ಇರುವಂಥದ್ದು ಅಂತ ಇದೆ. ಸ್ವಲ್ಪ ಡಯಾಬಿಟಿಕ್ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಆ ಡಯಾಬಿಟಿಕಲ್ಲಿ ಇರುವಂಥವ್ರು ಸ್ವೀಟನ್ನು ಕಂಟ್ರೋಲ್ ಮಾಡಿ, ಜೊತೆಗೆ ಹೆಚ್ಚು ಸಿಹಿ ಪದಾರ್ಥಗಳನ್ನ ತಿಂತಾ ಇದ್ದರೆ ಕಡಿಮೆ ಮಾಡ್ಕೊಳ್ಳಿ, ಅಥವಾ ಲೋ ಬಿ ಪಿ ಇದ್ದರೆ ಸ್ವೀಟನ್ನು ಚೆನ್ನಾಗಿ ತಿನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ನೀವಿರುವಂಥ ಪರಿಸ್ಥಿತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನುವಂಥ ರೀತಿಲೇ ಇದೆ. ಗ್ಯಾರಂಟಿ ಇದೆ, ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲವನ್ನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಮಾಡ್ಕೊಡ್ತೀನಿ. ನಿಮ್ಮ ವಿಶ್ನ ನಾನು ಫುಲ್ಫಿಲ್ ಮಾಡ್ತೀನಿ within six days, six second, six minute, six hour, six month ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಫಿಲ್ ಫುಲ್ಫಿಲ್ ಮಾಡ್ತೀನಿ ಅಂದಮೇಲೆ ಫುಲ್ಫಿಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮೂರನೇ ಚಕ್ರದ ಕಡೆ ಹೆಚ್ಚಿನ ಗಮನನ ಕೊಡಿ. ಮಣಿಪುರ ಚಕ್ರ ಇಂಪಾರ್ಟೆಂಟ್ ಆಗಿದೆ. ರಿಲೇಷನ್ಶಿಪ್ ಗ್ರೋತ್ ಬರ್ತಾ ಇದೆ, ಫೈನಾನ್ಷಿಯಲ್ ಗ್ರೋತ್ ಕೂಡ ಬರ್ತಾ ಇದೆ. ಹೊಟ್ಟೆಯ ಸಂಬಂಧ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯೋದ್ರಲ್ಲಿ ಇದೆ. ಈಗ ಮೂರು ಕಾರ್ಡ್ ಇಡ್ತೀನಿ, ಮೂರು ಕಾರ್ಡಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನಿಮಗೆ ಗಣೇಶ ಏನು ಹೇಳ್ತಾರೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು, ಆ್ಯಕ್ಚುಲಿ ತುಂಬ ಕಾರ್ಡ್ ಬಂತು. ಖಂಡಿತ ಯಶಸ್ಸು ಸಿಗುತ್ತೆ. ಏನೋ ಒಂದು ಯಶಸ್ಸಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ಮೂರನೇದು, ಎರಡನೇದು, ಒಂದನೇದು. ಸೊ ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ಸತ್ಯ ಗೊತ್ತಿಲ್ದಿರ ಹೆಚ್ಚು ಖುಷಿಯಾಗಿರ್ಬೋದು, ಸತ್ಯ ಗೊತ್ತಾದರೂ ಕೂಡ ಖುಷಿಯಾಗೇ ಇರಬಹುದು. ಸತ್ಯ ಗೊತ್ತಾಗೋದು ಗೊತ್ತಾಗದೇ ಇರೋದು ನಿಮಗೆ ಬಿಟ್ಟಂಥ ವಿಚಾರ, ಆಯಿತಾ? ಜೊತೆಗೆ ಒಂದು ಜ್ಞಾನ ಜ್ಯೋತಿ ಅಥವಾ ಜ್ಯೋತಿರ್ಲಿಂಗದ ದರ್ಶನನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಖುಷಿ ಖುಷಿಯಾಗಿ ಮಾಡಿ, ಏನೇ ಕೆಲಸ ಮಾಡೋದಿದ್ರು ಖುಷಿ ಖುಷಿಯಾಗಿ ಮಾಡಿ ಅನ್ನುವಂಥದ್ದು ಇದೆ. ಸರಿಯಾಗಿ ಗುರಿಯ ಕಡೆ ಗಮನನ ಕೊಡಿ, ಗುರಿ ಬಿಟ್ಟು ಬೇರೆ ಆ ಕಡೆ ಈ ಕಡೆ ಗಮನನ ಕೊಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಣ್ಣುಗಳು ತುಂಬ ಮಾತಾಡ್ತಾ ಇದೆ, ಮಾತಾಡುವಂಥ ಕಣ್ಣು ನಿಮ್ಗೇನು ಹೇಳ್ತಿದೆ, ಏನು ತೋರಿಸ್ತಾ ಇದೆ, ಅದ್ರ ಕಡೆ ಫೋಕಸ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಖುಷಿಯಾಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಶಿವಲಿಂಗಕ್ಕೆ ಅಥವಾ ಶಿವಾಲಯಕ್ಕೆ ಹೋಗಿ ಅಭಿಷೇಕನ ಮಾಡಿಸಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಗಿರಿಜಾ ಕಲ್ಯಾಣ ನಡಿಬೇಕು ಅಥವಾ ಪಾರ್ವತಿ ಪರಮೇಶ್ವರರ ಕಲ್ಯಾಣೋತ್ಸವನ ಮಾಡಬೇಕು, ಮಾಡಿ ಅನ್ನುವಂಥದ್ದು ಇದೆ. ಏನೋ ನಾಡಿದ್ದು ಅಂತ ಕೇಳಿಸ್ತಾ ಇದೆ, ಏನು ನಾಡಿದ್ದು ಅನ್ನುವಂಥದ್ದು ಗೊತ್ತಿಲ್ಲ ನನಗೆ. ಯಾರಿಗೋ ಇಲ್ಲಿ ಮದುವೆ ವಿವಾಹ ಪ್ರಸ್ತಾಪ ಕೂಡ ಬರ್ತಾ ಇದೆ, ಇದರಿಂದ ತುಂಬ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಕಮಂಡಲದ ನೀರು ಖಾಲಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ. ಓ, ಇದೊಂದು ಕಾರ್ಡ್ ಇದೆ, ಗೈಡೆನ್ಸ್ ಇದೆ. ಓಕೆ, ಗೈಡೆನ್ಸ್ ಇದೆ. ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರರೇ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಮೂವತ್ತ್ಮೂರು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಕಮಂಡಲದ ನೀರು ಬರಿದಾಗದಿರ ಇರಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗಣೇಶ ನಿಮಗೆ ಆಶೀರ್ವಾದನ ಮಾಡೋದಕ್ಕೆ ತ್ರಿಮೂರ್ತಿಗಳಿಂದ ಸಲಹೆನ ತಗೊಂಬಂದಿದ್ದಾರೆ. ಅವರು ಹೇಳಿದಂಥ ರೀತಿಲಿ ನಿಮ್ಮ ಜೀವನದಲ್ಲಿ ಮಾರ್ಗದರ್ಶನ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಏನೋ ಇಂಪಾರ್ಟೆಂಟ್ ಎರಡು ಸೂಚನೆಗಳನ್ನ ಗಣೇಶ ಕೊಡ್ತಿದ್ದಾರೆ. ಎರಡು ಸೂಚನೆಗಳು ಇದೆ ಇಲ್ಲಿ. ಆ ಎರಡು ಸೂಚನೆಗಳು ಯಾವುದು ಅಂತ ನಿಮಗೆ ಗೊತ್ತಾಗಬಹುದು ಮೇ ಬಿ ಮುಂದಿನ ದಿನಗಳಲ್ಲಿ. ಸೊ ಒಂದು ನ್ಯೂ ಬಿಗಿನಿಂಗ್, ಒಂದು ಕರೆಂಟ್ ಸಿಚುವೇಶನು, ಇನ್ನೊಂದು ನ್ಯೂ ಬಿಗಿನಿಂಗ್ ಬಗ್ಗೆ ಹೇಳ್ತಾ ಇದೆ ಅನ್ನುವಂಥದ್ದು ಇದೆ. ಏನೋ ಒಂದಷ್ಟು ವಿಷಕಾರಿ ವಿಚಾರಗಳು ಕೂಡ ಇದೆ, ಒಂದು ಎಚ್ಚರಿಕೆ ಕೂಡ ಇದೆ. ಏನು ಅಂತ ಗೊತ್ತಿಲ್ಲ, ಒಂದು ಹಿಡನ್ ಸೀಕ್ರೆಟ್ಸ್ ಇದೆ. ತುಂಬ ಕ್ರಿಟಿಕಲ್ ಕಂಡೀಷನ್ ಅಂತ ಹೇಳ್ಬೋದು. ಒಂದಷ್ಟು ಔಷಧಿಗಳನ್ನ, ಔಷಧಿ ತಗೊಳ್ಳೋ ಅಂಥ ವಿಚಾರನೋ ಅಥವಾ ಸಮಥಿಂಗ್ ಏನೋ ಒಂದು.
ಗೊತ್ತಿಲ್ಲ, ಹಿಡನ್ ಸೀಕ್ರೆಟ್ ಇದೆ ಇಲ್ಲಿ, ಯಾರಿಗೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಸೀಕ್ರೆಟ್ ಇದೆ. ಸೊ ನಿಮಗೋಸ್ಕರನೇ ಭಗವಂತ ಭೂಮಿ ಮೇಲೆ ಬಂದು ಒಂದಷ್ಟು ಪರಿಹಾರನ ಅಥವಾ ಒಂದು ನ್ಯೂ ಬಿಗಿನಿಂಗನ್ನು ನಿಮ್ಮ ಲೈಫಿಗೆ ತರಿಸುವಂಥ ಸಾಧ್ಯತೆಗಳು ಇದೆ. ಸೊ ಸರಿಯಾದ ರೀತಿಲಿ ಊಟೋಪಚಾರ ನಡಿಬೇಕು, ಅನ್ನಕ್ಕೆ ಸಹಾಯನ ಮಾಡಿ, ಅಂದರೆ ಊಟಕ್ಕೆ ಸಹಾಯನ ಮಾಡಿ ಅನ್ನುವಂಥದ್ದು ಇದೆ. ಸೊ ಊಟ ತಿಂಡಿ ಕಡೆ ಹೆಚ್ಚಿನ ಗಮನನ ಕೊಡಿ. ಅಕ್ಟೋಬರ್ ಮಂತ್ ಅಷ್ಟರಲ್ಲಿ ಏನೋ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಬ್ಲೆಸ್ಸಿಂಗ್ಸ್ ಇದೆ ಅನ್ನುವಂಥದ್ದು ಇದೆ. So nothing to worry, blessings ಇದೆ ಅನ್ನುವಂಥದ್ದು ಇದೆ. ಹೊಸ ಮನೆ ಗೃಹಪ್ರವೇಶ ಇರ್ಬೋದು ಅಥವಾ ಹೊಸ ಮನೆಗೆ ನೀವು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಇರಿ. ಗಣೇಶನ ಶುಭಾಶೀರ್ವಾದ ನಿಮ್ಮ ಮನೆಗೆ ಇದೆ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಕೆಪಾಸಿಟಿ ಆಫ್ ಲವ್ ಇದೆ ಇಲ್ಲಿ. ಸಾರಿ, ಕೆಪಾಸಿಟಿ ಆಫ್ ಲವ್ ಇದೆ. ಸೊ ಪ್ರೀತಿಗೆ ತುಂಬ ಶಕ್ತಿ ಇದೆ. ಸೊ ಹಾಗಾಗಿ ಪ್ರೀತಿಯ ಶಕ್ತಿನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಪ್ರೀತಿಯಿಂದ ವ್ಯವಹಾರ ಮಾಡಿ. ಯಾರಿಗೇನೇ ಕೊಟ್ಟರು ಪ್ರೀತಿಯಿಂದ ಕೊಡಿ, ಏನೇ ಸ್ವೀಕಾರ ಮಾಡಿದ್ರು ಪ್ರೀತಿಯಿಂದ ಮಾಡಿ. ಜೊತೆಗೆ ಒಂದು ವೆಡ್ಡಿಂಗ್ ಬರೋದ್ರಲ್ಲಿ ಇದೆ, ಮದುವೆ ಬರೋದ್ರಲ್ಲಿ ಇದೆ, ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಥರ್ಟಿ ಫೋರ್ ನಂಬರ್ ಇಂಪಾರ್ಟೆಂಟ್ ಅಂತ ಇದೆ. ಎಲ್ಲೋ ಪ್ರಯಾಣ ಹೋಗ್ತೀರಾ, ಪ್ರಯಾಣ ಹೋಗ್ಬೇಕಾದ್ರೆ ಹೊಟ್ಟೆಯ ಆರೋಗ್ಯದ ಕಡೆ ಮತ್ತು ತಲೆಯ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಒಂದು ಚಾಟಿನ ಯಾವಾಗಲೂ ಇಟ್ಟಿರಿ ಅನ್ನುವಂಥದ್ದು ಇದೆ. ರಿಲೇಷನ್ಶಿಪ್ ಗ್ರೋತ್ ಮಾಡಲಿಕ್ಕೆ ಯಾರೋ ಪ್ರಯತ್ನನ ಪಡ್ತಾರೆ ಅನ್ನುವಂಥದ್ದು ಇದೆ. ಹದಿನೆಂಟು ನಂಬರು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸಂಕಷ್ಟಿ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಎನರ್ಜೆಟಿಕ್ ಮೂಮೆಂಟ್ ಇದೆ. ಸೊ ಪ್ರಯಾಣ ಹೊರಟಾಗ ಒಂದಷ್ಟು ಸಮಸ್ಯೆಗಳು ಉದ್ಭವ ಆಗಬಹುದು, ಒಂಚೂರು ಕೇರ್ಫುಲ್ಲಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಹೋಲ್ನೆಸ್, ಪ್ರೀತಿ ಪ್ರೀತಿ ಪ್ರೀತಿ, ನಿಮ್ಮ ಪ್ರೀತಿಗೆ ಇನ್ನೊಂದು ಅವಕಾಶನ ಕೊಡಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚಿನ ಅವಕಾಶಗಳು ನಿಮ್ಮ ಜೀವನದಲ್ಲಿ ನೋವನ್ನು ತಂದಿರಬಹುದು. ಈಗ ಆ ನೋವೆಲ್ಲ ಹೀಲ್ ಆಗುವಂಥ ಸಮಯ ಅನ್ನುವಂಥದ್ದು ಇದೆ. ಯಾರಿಗೋ ನಾಗಪುಷ್ಪಗಳು ಅಥವಾ ಬ್ರಹ್ಮಪುಷ್ಪಗಳು ಅಥವಾ ಬ್ರಹ್ಮಕಮಲ ನಿಜವಾಗ್ಲೂ ಸಿಗುವಂಥ ಸಾಧ್ಯತೆಗಳು ಇದೆ. I don't know, ಇದೆಲ್ಲ ಬೇರೆ ಉತ್ತರ ಭಾರತದಲ್ಲಿ ಸಿಗುತ್ತಲ್ಲ ಆ ಥರ ಪುಷ್ಪಗಳ ಥರ ಕಾಣಿಸ್ತಾ ಇದೆ. ಅಲ್ಲಿಗೆ ಯಾರೋ ಟ್ರಿಪ್ ಹೋಗುವಂಥ ಸಾಧ್ಯತೆ ಇರಬಹುದು ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ನೋಡ್ತೀರಾ. ಈ ಸತಿ ನೀವು ಗಣೇಶ ಕೂರಿಸಿದಾಗ ಸಾಕಷ್ಟು ದುಡ್ಡು ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ವೈಬ್ ನಿಮಗೋಸ್ಕರ ಕಾಯ್ತಾ ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ನಡೆಯುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆಯ ಬೆಳೆ ಕೂಡ ಬೆಳಿತೀರಾ ಅನ್ನುವಂಥದ್ದು ಇದೆ. ಇನ್ನೊಬ್ಬರ ಜೀವನಕ್ಕೆ ಬೆಳಕು ಆಗಲಿಲ್ಲ ಅಂದರೆ ನಿಮ್ಮ ಜೀವನ ಯಾವಾಗಲೂ ಕತ್ಲಾಗೆ ಇರುತ್ತೆ. ಎಚ್ಚರ ಅನ್ನುವಂಥ ಎಚ್ಚರಿಕೆ ಇದೆ. ಯಾರಿಗೆ ಅಂತ ಗೊತ್ತಿಲ್ಲ ನಮಗೆ. ಸೊ ಒಳ್ಳೆಯದಾಗಲಿ.
ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care, keep smiling.